ನಮಸ್ಕಾರ, ನಾವು ಕಿರಣ್ ತಂತ್ರಜ್ಞಾನ ವತಿಯಿಂದ, ನನ್ನ ಹೆಸರು ಸಚಿನ್ ಕಬ್ಬೂರ್ ಅಂಥೇಳಿ. ನಾವು ಇವತ್ತು ಹರಗಿ ಗ್ರಾಮದಲ್ಲಿ ನಾಗರಾಜ್ ಅನ್ನೋ ರೈತರನ್ನ ಇವತ್ತು ಭೇಟಿ ಮಾಡ್ತಾ ಇದ್ದೀವಿ. ಕಿರಣ್ ತಂತ್ರಜ್ಞಾನ ಬಳಕೆ ಮಾಡಿ ಅವರು ತಮ್ಮ ಬೆಳೆನ ಹೆಂಗೆ ಚೆನ್ನಾಗಿ ಮಾಡ್ಕೊಂಡ್ರು ಅವರಿಗೆ ಇದ್ರ ಬಗ್ಗೆ ನಾಗರಾಜ್ ಅವರೇ,
ನಮಸ್ಕಾರ.
ನಿಮಗೆ ಈ ತಂತ್ರಜ್ಞಾನದ ಬಗ್ಗೆ ಮಾಹಿತಿ ಕೊಟ್ಟಂಥವ್ರು ಯಾರು?
ಅಶೋಕ್ ಅಂತ ಕೊಪ್ಪದವರು. ಅವರು ಬಂದು ತೊಗರ್ಸಲ್ಲಿ ಸಿಕ್ಕರವರು. ನಾವು ಔಷಧಿಯಾಗಿ ಬೇರೆ ಕಡೆ ಹೋಗಿದ್ದೀವಿ, ಬರ್ತಾ ಇರುವಾಗ ತೊಗರ್ಸೆ ಸಿಕ್ಕರವರು. ನಮ್ಮದು ಕೇರನ್ ಕಂಪ್ನಿ ಐತಿ, ಸ್ವಲ್ಪ ಬಳಸ್ತೀರಂತ ಹೇಳಿದರು. ನೋಡಿರಿ ನಾವು ಬಳಸ್ತೇವೆ ಅಂತ ಹೇಳಿದ್ವಿ. ಆಮೇಲೆ ಅವರೇ ಪ್ಲ್ಯಾಟಿಗೆ ಬಂದು, ಅವಾಗೆಲ್ಲ ಮೊದಲೇ ನಾವೆಲ್ಲ ಇಂಗ್ಲೀಷ್ ಮೆಡಿಸಿನ್ ಮಾಡಿದ್ದೆ, ಅದು ಯಾಕೆ ಸುಟ್ಟು ಹಂಗೆ ಆಗಿತ್ತು, ಗರಿ ಎಲ್ಲ ಇದಾಗಿ ಹೋಗಿತ್ತು, ಆ ಬೆಂಕಿ ರೋಗ ಬಿದ್ದಿತ್ತು. ಆ ರೋಗ ಕಾರಣದಿಂದ ನಮಗೆ ಅಶೋಕ್ ಅವ್ರು ಸಿಕ್ಕಾಗ ನಾವು ಕರ್ಕೊಂಬಂದಾಗ ಮೆಡಿಷನ್ ಐತಿ ನೋಡಿ ಹೊಡೆದು ಇದು ಮಾಡಿರಪ್ಪ ಅಂತ ಹೇಳಿದರು. ನಾವು ಆವಾಗ ಯೂಸ್ ಮಾಡ್ತಾಯಿದ್ವಿ. ಆವಾಗಿಂದನೂ ಇದೇ ಔಷಧಿನ ಕೇರನ್ ಕಂಪ್ನಿ ಔಷಧಿಯನ್ನು ನಾವು ಎಲ್ಲ ಮಾಡಿದ್ವಿ ಮೆಡಿಸಿನ್.
ನಮ್ಮ ತಂತ್ರಜ್ಞಾನದಿಂದ ನಿಮಗೆ ಏನೇನು ಅನುಕೂಲ ಆಯಿತು? ಮೊದಲೇ ನಿಮಗೆ ಏನು ತೊಂದರೆ ಆಗಿತ್ತು, ನಂತರ ಈ ತಂತ್ರಜ್ಞಾನ ಬಳಕೆ ಮಾಡಿಂದ ನಿಮ್ಗೆ ಏನು ಲಾಭ ಆಯಿತು?
ಮೊದಲಿಗೆ ಇದು ಶುಂಠಿ ಬೆಳೆದಿರಲಿಲ್ಲ, ಎಲ್ಲ ಕೆಂಪಾಗಿ ಎಲ್ಲ ಬೆಂಕಿ ರೋಗ ಬಿದ್ದಿತ್ತು. ಹಾಗಾಗಿ ಆವಾಗ ನಾವು ಸ್ವಲ್ಪ ಶುಂಠಿ ಬಗ್ಗೆ ಲಕ್ಷ್ಯ ಬಿಟ್ಟಿದ್ದೆ. ಆನಂತರ ಅಶೋಕ್ ಅವರು ಸಿಕ್ಕರು. ಆವಾಗ ಅದು ಕಿರಣ್ ಕಂಪ್ನಿಯವ್ರು ಅಂದ್ಬಿಟ್ಲೆ ನಾವು ಸ್ವಲ್ಪ ಆದರೂ ಎಲ್ಲಿ ಯೂಸ್ ಮಾಡಿದ್ದು ನೋಡಿದ್ದಿಲ್ಲ, ನಾವು ಫಸ್ಟು ನೋಡಿದ್ದು. ಆಮ್ಯಾಗೆ ಚೆನ್ನಾಗಿ ಬಂತು. ಆಮೇಲೆ ನಾವು ಅವ್ರಿಗೆ ಫೋನ್ ಮಾಡಿ ಮತ್ತೆ ಬೇಕಪ್ಪ ಅಂತ ಹೇಳಿ ತರ್ಸ್ಕೊಂಡು ಹೊಡೆದೀವಿ.
ಈ ಮಾಹಿತಿ ಅಶೋಕ್ ಅವರು ನಿಮಗೆ ಚೆನ್ನಾಗಿ ಮಾಹಿತಿ ಕೊಟ್ಟರೆ ಎಲ್ಲನೂ?
ಮಾಹಿತಿ ಚೆನ್ನಾಗಿ ಕೊಟ್ಟಿದ್ದರು, ಚೆನ್ನಾಗಿ ಕೊಟ್ಟಿದ್ರು. ಹ್ಞೂ,
ಇಲ್ಲಿ ನಿಮ್ಗೆ ವಸ್ತುವಿನ ಜೊತೆಗೆ ಮಾಹಿತಿನೂ ಚೆನ್ನಾಗಿ ಸಿಕ್ತು ಅಂತ ನಿಮ್ಗೆ ಅನ್ಸೈತಲ್ಲ?
ಸಿಕ್ತು ಸಿಕ್ತು. ಹಾಂ, ಅನಿಸಿದೆ ಅನಿಸಿದೆ. ಹ್ಞೂ, ಒಳ್ಳೆ ರಿಸಲ್ಟು ಬಂದಿದೆ, ಒಳ್ಳೆ ಚೆನ್ನಾಗಿದೆ.
ಈಗೇನು ನಿಮ್ಗೆ ಬೇರೆ ನಿಮ್ಮ ಭಾಗದೊಳಗಿನ ಶುಂಠಿಗೂ ನಿಮಗೂ ಏನು ಅನ್ನಿಸ್ತಾ ಇದೆ?
ನಮಗೆ ಅಡ್ಡಿಯಲ್ಲ ಅನ್ನಿಸ್ತೈತೆ ನಮಗೆ.
ಈಗ ಎಷ್ಟು ತಿಂಗಳ ಶುಂಠಿ ಇದು?
ಇದು 7 ತಿಂಗಳಾಗಿದೆ ಈಗ.
ಈಗ ನಿಮ್ಗೆ ಶುಂಠಿ ನಿಮಗೆ ಇಷ್ಟ ಆಗಿದೆನಾ? ಶುಂಠಿ ನಮಗೆ ತೃಪ್ತಿ ಆಗಿದೆನಾ ಇದು ಬೆಳೆ ಈಗ ಬಂದಿರೋದು?
ನಮಗೆ ಇಷ್ಟ ಆಗಿದೆ, ನಮಗೆ ಇಷ್ಟ ಆಗಿದೆ, ನಮಗೆ ತೃಪ್ತಿ ಆಗಿದೆ. ಹಾಂ, ಇಷ್ಟ ಆಗಿದೆ, ಇಷ್ಟ ಆಗಿದೆ.
ಮತ್ತು ಮುಂದೆ ನೀವು ಮುಂದುವರೆದು ಈ ಮಾಹಿತಿನ ಬೇರೆ ರೈತರಿಗೆ ಹಂಚ್ಕೊಳ್ಳೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾವು ನಮಗೆ ಗೊತ್ತಿದ್ದಂಗೆ ನಾವು ಹಂಚ್ಕೊಡೋಕೆ ತಯಾರಿದ್ದೀವಿ ನಾವು.
ಹಾಂ ಹಾಂ,
ನಮ್ಮ ಮಾತು ಕೇಳಿದರೆ ನಾವು, ಯಾಕಂದರೆ ಇಂಗ್ಲೀಷ್ ಮೆಡಿಷನ್ ಬಿಟ್ಟಲ್ಲಿಂದ ನಾವು ಈಗ ಒಬ್ಬರು ಅಶೋಕ್ ಅವ್ರನ್ನ ಕೇಳಿದಾಗ ನಮಗೆ ಅನ್ನಿಸ್ತು, ನಮ್ಮ ಮಾತು ಬೇರೆ ಕೇಳಿದರೆ ನಾವು ಕೊಡ್ತೇವೆ ಅನ್ನೋ ಧೈರ್ಯ ಇದೆ. ಹಾಗಾಗಿ ಒಳ್ಳೆ ಔಷಧಿ ಅಂತ ಹೇಳ್ಬಲ್ಲೆ.
ನಮಸ್ಕಾರ.
ಸರ್ ನಮಸ್ತೆ. ನಾವು ನಾಗರಾಜಣ್ಣವ್ರಿಗೆ ಯಾವ ಥರ ಪರಿಚಯ ಆದ್ವಿ ಅಂದರೆ, ನಾವು ಈ ಕಡೆ ತೊಗರ್ಸಿ ಸೈಡ್ ಬರ್ತಾಯಿದ್ವಿ. ತೊಗರ್ಸಿಯಲ್ಲಿ ಒಂದು ಯಾರ್ದೋ ಪರಿಚಯದವ್ರ ಹೊಲದಲ್ಲಿ ಅವರಿದ್ದರು. ನಾನು ಅಲ್ಲಿ ಅವರಿಗೆ ಆ ಶುಂಠಿ ನೋಡಿಬಿಟ್ಟು ಅದು ಕೇಳೋಕೆ ಹೋದೆ, ಇಲ್ಲಪ್ಪ ನಮ್ಮದು ಶುಂಠಿ ಇದೆ 1 ಎಕರೆ, ಇದಕ್ಕೆ ಚೆನ್ನಾಗುತ್ತಾ, ನಮ್ಮದು ಬೆಂಕಿ ರೋಗ ಬಂದುಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಸರಿರಪ್ಪ ನಾವು ಯಾವ ಊರು ಅಂತ ಕೇಳಿದ್ವಿ ಸರ್ ಅವ್ರದ್ದು. ಆಮೇಲೆ ಹರ್ಗಿ ಅಂತ ಹೇಳಿದರು. ಆಮೇಲೆ ಆಯ್ತ್ರಪ್ಪ ನಾವು ನಿಮ್ಮೂರಿಗೆ ಹೊರಟಿದ್ದೇವೆ, ಬನ್ನಿ ನೋಡ್ಕೊಂಡು ನಿಮ್ಮ ಶುಂಠಿ ನೋಡಿಕೊಂಡೇ ಕೊಡ್ತೀವಿ ಅಂತ ಹೇಳಿದ್ವಿ. ಆಮೇಲೆ ಬಂದ್ವಿ. ಬಂದ್ಬಿಟ್ಟು ನೋಡಿದರೆ ಶುಂಠಿ ಫುಲ್ ಎಲ್ಲ ಬೆಂಕಿ ರೋಗ ಬಂದುಬಿಟ್ಟು ಕೆಂಪಾಗ್ಬಿಡುತ್ತೆ ಸರ್. ಅದು ಅಷ್ಟೊಂದು ಡೆವಲಪ್ಮೆಂಟ್ ಇರಲಿಲ್ಲ, ಎಲ್ಲಿ ಬೇಕಲ್ಲೇ ಬೆಂಕಿ ರೋಗ ಇದ್ಬಿಟ್ಟು ಒಂದು 4-5 4-5 ಮರಿ ಮಾತ್ರ ಇತ್ತದು. ಆಮೇಲೆ ನಮ್ಮದು ಒನಿಟಾನು ಶೀಲ್ಡು 2 ಬ್ಯಾರಲ್ ಕೊಡ್ತೀವಿ ಸರ್. ಅದು ಸ್ಪ್ರೇ ಮಾಡಿಬಿಟ್ಟು 8ರಿಂದ 10 ದಿನದಲ್ಲಿ ಫುಲ್ಲು ಚೇಂಜಸ್ ಆಯ್ತು ಸರ್ ಅದು. ಆಮೇಲೆ ಡೆವಲಪ್ಮೆಂಟು ಚೆನ್ನಾಗಿ ಬರ್ತಾಯಿತ್ತು. ಆಮೇಲೆ ಅವರಿಗೂ ಭಾಳ ಖುಷಿ ಆಯ್ತು ಸರ್ ಅವರಿಗೆ. ಆಮೇಲೆ ಖುಷಿ ಆಗ್ಬಿಟ್ಟು ಆಮೇಲೆ ನಿನ್ನ ನೆಕ್ಸ್ಟ್ ಏನು ಮಾಡೋದಪ್ಪ ಅಂತ ಕೇಳಿದರು ಅವರೇ. ಆಯ್ತ್ರಪ್ಪ ಸರ್, ಹಂಗಿದ್ರೆ ನೀವು ಇದರಲ್ಲಿ ಒಂದು ಒನಿಟಾನನ್ನು ಸ್ವಲ್ಪ ಈ ಫರ್ಟಿಲೈಸರ್ NPK ಜೊತೆಗೆ ಮಿಕ್ಸ್ ಮಾಡಿಕೊಡ್ರಿ, ಆಮೇಲೆ ಫೈಟರು ಈ ಥರದ್ದೆಲ್ಲ ಪ್ರಾಡಕ್ಟನ್ನು ಎಲ್ಲ ಪರಿಚಯ ಮಾಡಿಕೊಟ್ಟೆ ಸರ್ ಅವ್ರಿಗೆ. ಮಾಡಿಕೊಟ್ಮೇಲೆ ಎಲ್ಲ ಥರದ್ದು ನಾವೇನು ಹೇಳಿದ್ವು ಆ ಥರ ಮಾಡ್ಕೊಂತ ಬಂದರು. ಅದೇ ಥರ ಚೆನ್ನಾಗಿ ಬಂದಿದೆ ಸರ್ ಶುಂಠಿದು.
ಹಲೋ, ನಮಸ್ಕಾರ. ನಾಗರಾಜ ಅಂತ. ನಮ್ಮದು ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲಾ, ಹರಿಗಿ. ನಾಗರಾಜ ಅಂತ. ನಮಗೆ ಅಶೋಕ್ ಅವರು ಸಿಕ್ಕರು ತೊಗರ್ಸಿಯಲ್ಲಿ. ಅವಾಗ ಶುಂಠಿಗೆ ಔಷಧಿ ಕೇರನ್ ಕಂಪ್ನಿ ಒಂದು ಔಷಧಿ ಇದೆ, ತಗೊಂತೀರ ಅಂತ ಕೇಳಿದರು. ಹ್ಞೂ ತಗೊಂತೇವೆ ನಾವು ಅಂತ ಹೇಳಿದ್ವಿ. ಅವಾಗ ಪ್ಲಾಟಿಗೆ ಕರ್ಕೊಂಡು ಬಂದ್ವಿ ನಾವು. ಕರ್ಕೊಬರತ್ತು ಏನಿಲ್ಲ, ಶುಂಠಿ ಎಲ್ಲ ಬೆಂಕಿ ರೋಗ ಬಿದ್ದು ಎಲ್ಲ ಇದಾಗಿ ಹೋಯಿತು. ನಾವು ಶುಂಠಿ ಲಕ್ಷಣ ಬಿಟ್ಟಿದ್ದೀವಿ. ಆಗ ಸಿಕ್ಕ ಮೇಲೆ ಅವರು ಒಂದು ಔಷಧಿ ಕೊಟ್ಟರು ಕೇರನ್ ಕಂಪ್ನಿಯವ್ರದ್ದು. ಆಮೇಲೆ ಔಷಧಿ ಕೊಟ್ಟ ಮೇಲೆ ಅವಾಗ ಹಾಗೆ ಒಂದು ಹಸುರಾಗ್ತಾ ಬಂತು. ಆವಾಗ ಹಾಗೆ ಮರಿ ಬರ್ತಾಯಿದ್ವು. ಆಮೇಲೆ ಮತ್ತೆ ನಾವು ಫೋನ್ ಮಾಡಿ ಕರೆಸಿ ಮತ್ತೆ ಬಂದು ಮತ್ತೆ ಯಾವತ್ತು ಬೇಕಪ್ಪ ಅಂತ ಕೇಳಿದಾಗ ಆವಾಗ ಅವರು ಮತ್ತೆ ಬೇರೆ ಬೇರೆ ಮೆಡಿಸಿನ್ ಕೊಟ್ಟರು ಅವರು. ಆಮೇಲೆ ಶುಂಠಿ ಚೆನ್ನಾಗಿ ಒಳ್ಳೆ ಹಿಳ್ಳು ಬಂತು, ಒಳ್ಳೆ ಗೆಡ್ಡೆನೂ ಬರ್ತಾಯಿತ್ತು ಅವಾಗ.
ನಮಸ್ಕಾರ ಯಜಮಾನ್ರೆ.
ನಮಸ್ತೆ.
ಈಗ ಏನು ಹೊಸ ತಂತ್ರಜ್ಞಾನದ ನೀವೇನು ನಮ್ಮ ಕೆರನ್ ಪ್ರಾಡಕ್ಟನ್ನು ಬಳಕೆ ಮಾಡಿರಿ, ನಿಮಗೆ ಈ
ಹ್ಞೂ.
ಅಡ್ಡಕ್ಕ.
ಪ್ರಾಡಕ್ಟ್ ಬಳಕೆ ಪ್ಲಸ್ ಈಗ ಹಿಂದೆ ನೀವೇನು ಕೃಷಿ ಮಾಡ್ತಿದ್ರಿ, ಈ ಹೊಸ ತಂತ್ರಜ್ಞಾನದ ಜೊತೆಗೆ ಇವತ್ತು ನೀವೇನು ಕೃಷಿ ಮಾಡತ್ತಾರ, ನಿಮ್ಮ ಮಗ ಏನು ಕೃಷಿ ಮಾಡತ್ತಾನ, ನಿಮ್ಮ ಅನುಭವ ನೀವು ಮಾಹಿತಿ.
ಅಡ್ಡಾಡಿ ಚೆನ್ನಾಗಿ ಬಂತು.
ಹಾಂ, ಏನು ಏನು ತೊಂದರೆ ಆಗಿತ್ತು ನಿಮಗೆ ಈ ಶುಂಠಿಗೆ?
ಅದಕ್ಕೆ ಒಂದಿಷ್ಟು ಇದು ಬೆಂಕಿ ರೋಗ, ಹೀಗಾಗಿ ಅದು ಅವರು ಸಿಕ್ಕರಂತ ತೊಗರ್ಸ್ಯಾಗ ಕರ್ಕೊಬಂದ್ಮೇಲೆ ಅವರು ನೋಡಿ ಔಷಧಿ ಕೊಟ್ಟರು.
ಹ್ಞೂ ಹಾಂ ಕೂಡ್ರ ಓತು ಓತು. ಹಾಂ,
ಆಮೇಲೆ ಚೆನ್ನಾಗಿ ಆಗ್ತಾ ಬಂತು.
ಔಷಧಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಡ್ಡಿ ಅದು ಒಳ್ಳೆ ಚೆನ್ನಾಗಿ ಬಂತು.
ಚೆನ್ನಾಗಿ ಬಂದೈತಿ, ನಿಮಗೆಲ್ಲ ಭಾಳ ತೃಪ್ತಿ ಇದೆ.
ಹಾಂ, ಅದು.
ನಮಸ್ಕಾರ.
ಹ್ಞೂ.